ಕರ್ನಾಟಕ ಸರ್ಕಾರ ಹಾಗೂ ತೋಟಗಾರಿಕೆ ಇಲಾಖೆಯ ಸಹಯೋಗದಲ್ಲಿ ಎಪ್ಪತ್ತಾರನೇ ಗಣರಾಜ್ಯೋತ್ಸವ ಅಂಗವಾಗಿ ಬೆಂಗಳೂರಿನ ಲಾಲ್ಬಾಗ್ನಲ್ಲಿ ಹಮ್ಮಿಕೊಳ್ಳಲಾಗಿರುವ ಇನ್ನೂರ ಹದಿನೇಳನೇ ಫಲಪುಷ್ಪ ಪ್ರದರ್ಶನಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಚಾಲನೆಯನ್ನು ನೀಡಿದರು. ಜನವರಿ ಹದಿನಾರರಿಂದ ಇಪ್ಪತ್ತೇಳರವರೆಗೆ ನಡೆಯಲಿರುವ ಫಲಪುಷ್ಪ ಪ್ರದರ್ಶನವು ರಾಮಾಯಣದ ಕರ್ತೃ ಆದಿಕವಿ ಮಹರ್ಷಿ ವಾಲ್ಮೀಕಿ ವಿಷಯಾಧಾರಿತವಾಗಿದ್ದು, ಪ್ರತಿ ತುತ್ತಿಗೂ ರೈತರನ್ನ ಸ್ಮರಿಸೋಣ ಎಂಬ ಧ್ಯೇಯವಾಕ್ಯದೊಂದಿಗೆ ಆರಂಭಗೊಂಡಿದೆ. ಈ ಫಲಪುಷ್ಪ ಪ್ರದರ್ಶನವನ್ನು ವೀಕ್ಷಿಸಲು ಪ್ರತಿದಿನ ಜನಸಾಗರವೇ ಹರಿದು ಬರುತ್ತಿದೆ. ಈವರೆಗೂ ಲಾಲ್ಬಾಗ್ನಲ್ಲಿ ನಡೆದ ಫಲಪುಷ್ಪ ಪ್ರದರ್ಶನಕ್ಕೆ ಆಫ್ಲೈನ್ ಮತ್ತು ಆನ್ಲೈನ್ಗಳಲ್ಲಿ ಅವಕಾಶ ಕಲ್ಪಿಸಲಾಗಿತ್ತು. ನಾಲ್ಕು ದ್ವಾರಗಳಲ್ಲಿ ಟಿಕೆಟ್ ಕೌಂಟರ್ಗಳನ್ನು ಅಳವಡಿಸಿ ಸಾರ್ವಜನಿಕರ ಪ್ರವೇಶಕ್ಕೆ ಅವಕಾಶ ಕಲ್ಪಿಸಿಕೊಟ್ಟಿತ್ತು. ಆದರೆ ಇದೇ ಮೊದಲ ಬಾರಿಗೆ ಕ್ಯೂಆರ್ ಕೋಡ್ ಮೂಲಕ ಪ್ರದರ್ಶನಕ್ಕೆ ಟಿಕೆಟ್ ಖರೀದಿಗೆ ಅವಕಾಶ ಮಾಡಿಕೊಡಲಾಗಿದೆ. ಅದರಂತೆ ನಗರದ ಬಸ್ ನಿಲ್ದಾಣಗಳು, ಮೆಟ್ರೋ ರೈಲು ನಿಲ್ದಾಣ ಸೇರಿದಂತೆ ವಿವಿಧ ಭಾಗಗಳಲ್ಲಿ ಕ್ಯೂಆರ್ ಕೋಡ್ ಸ್ಟಿಕ್ಕರ್ ಅಂಟಿಸುವ ಮೂಲಕ ಟಿಕೆಟ್ ಖರೀದಿಗೆ ಅವಕಾಶ ಕಲ್ಪಿಸಲಾಗಿದೆ. ಈ ಫಲಪುಷ್ಪ ಪ್ರದರ್ಶನದ ಮುಖ್ಯ ಕಾರ್ಯನಿರ್ವಾಹಕರು ಹಾಗೂ ತೋಟಗಾರಿಕಾ ಇಲಾಖೆಯ ಜಂಟಿ ನಿರ್ದೇಶಕರಾದ ಡಾಕ್ಟರ್ ಜಗದೀಶ್ ಅವರು ಫಲಪುಷ್ಪ ಪ್ರದರ್ಶನದ ಉದ್ದೇಶ ಹಾಗೂ ಈ ವರ್ಷದ ಫಲಪುಷ್ಪ ಪ್ರದರ್ಶನದ ವಿಶೇಷತೆಯ ಕುರಿತು ಸವಿಸ್ತಾರವಾಗಿ ವಿವರಣೆಯನ್ನು ನೀಡಿದರು. ಅಲ್ಲದೆ ರೈತರಿಗೆ ಬೀಜ, ಗೊಬ್ಬರ, ತಂತ್ರಜ್ಞಾನ, ಸಸಿಗಳ ಲಭ್ಯತೆಯ ಕುರಿತಂತೆ ಒಂದೇ ಸೂರಿನಡಿ ಹೆಚ್ಚಿನ ಮಾಹಿತಿಯನ್ನು ದೊರಕಿಸಿ ಕೊಡಲಾಗುತ್ತಿದ್ದು, ರೈತ ಉತ್ಪಾದಕ ಕೇಂದ್ರಗಳ ಮೂಲಕ ರೈತರು ಉತ್ಪಾದನೆ ಮಾಡಿರುವ ಉತ್ಪನ್ನಗಳ ಮಾರಾಟ ಮತ್ತು ಪ್ರಾತ್ಯಕ್ಷಿಕೆಗೆ ಅವಕಾಶವನ್ನು ಕಲ್ಪಿಸಿಕೊಟ್ಟಿರುವ ಕುರಿತು ಮಾಹಿತಿಯನ್ನು ನೀಡಿದರು.
ನಮಸ್ಕಾರ ಸ್ನೇಹಿತರೆ, ಬೆಂಗಳೂರಿನ ಲಾಲ್ಬಾಗ್ನಲ್ಲಿ ನಡೆಯತಕ್ಕಂಥ ಫಲಪುಷ್ಪ ಪ್ರದರ್ಶನದ ಮುಖ್ಯ ಕಾರ್ಯಕರ್ತರು ಹಾಗೆ ತೋಟಗಾರಿಕೆ ಇಲಾಖೆಯ ಜಂಟಿ ನಿರ್ದೇಶಕರಂತಹ ಡಾಕ್ಟರ್ ಜಗದೀಶ್ ಅವರು ನಮ್ಮ ಜೊತೆಲಿದ್ದಾರೆ. ಬನ್ನಿ ಅವ್ರನ್ನ ಮಾತಾಡ್ಸೋಣ. ನಮಸ್ಕಾರ ಸರ್, ಈ ಒಂದು ಫಲಪುಷ್ಪ ಪ್ರದರ್ಶನದ ಮುಖ್ಯ ಉದ್ದೇಶದ ಬಗ್ಗೆ ಪ್ರಾರಂಭದಲ್ಲಿ ನಮ್ಮ ಕೇಳುಗರಿಗೆ, ನಮ್ಮ ನೋಡುಗರಿಗೆ, ವೀಕ್ಷಕರಿಗೆ ಏನ್ ಹೇಳ್ತೀರಿ?
ನಮಸ್ಕಾರ ಸರ್. ನಮಸ್ಕಾರ ಪ್ರಮುಖವಾಗಿ ನಿಮಗೆ ಲಾಲ್ಬಾಗ್ ಮತ್ತು ಐತಿಹಾಸಿಕ ಗಾಜಿನ ಮನೆ ಅಂದ ತಕ್ಷಣನೇ ನೆನಪಾಗ್ತಕ್ಕಂಥದ್ದು ಫಲಪುಷ್ಪ ಪ್ರದರ್ಶನಗಳು. ಹಿಂದೆ ಇದು ಬ್ರಿಟಿಷ್ ಕಾಲಘಟ್ಟದಲ್ಲಿ ಚಳಿಗಾಲದ ಮತ್ತು ಬೇಸಿಗೆ ಕಾಲದ ಫಲಪುಷ್ಪ ಪ್ರದರ್ಶನ ನಡೀತಾ ಇತ್ತು. ಆ ಕಾಲಘಟ್ಟದಲ್ಲಿ ಅಲ್ಲಿರ್ತಕ್ಕಂಥ ಫಲ ಪುಷ್ಪಗಳ ಬಗ್ಗೆ ಸಾರ್ವಜನಿಕರಿಗೆ ಮಾಹಿತಿಯನ್ನು ಮೂಡಿಸ್ತಕ್ಕಂಥ ಒಂದು ಹಿನ್ನೆಲೆಯಲ್ಲಿ ಪ್ರದರ್ಶನಗಳು ನಡೀತಾ ಇತ್ತು. ಸೊ ಇಂದು ಈ ಪ್ರದರ್ಶನಗಳಿಗೆ ಒಂದು ಹೊಸ ಟಚ್ ಅನ್ನು ಕೊಟ್ಟಿದ್ದೇವೆ. ಥೀಮ್ಯಾಟಿಕ್ ಫಲಪುಷ್ಪ ಪ್ರದರ್ಶನಗಳಾಗಿ ಕನ್ವರ್ಟ್ ಆಗಿದೆ. ಪ್ರತಿ ಒಂದು ಶೋಗಳಲ್ಲಿ ಒಬ್ಬ ದಾರ್ಶನಿಕರ ವಿಚಾರಧಾರೆಗಳನ್ನು ಇಟ್ಕೊಂಡು ಅವರ ಸಂದೇಶ, ಅವರ ವಿಚಾರಧಾರೆಗಳನ್ನ ಸಮಾಜಮುಖಿಯಾಗಿ ತಿಳಿಸಬೇಕು ಅಂತಕ್ಕಂಥ ಒಂದು ಹಿನ್ನೆಲೆಯಲ್ಲಿ ಪ್ರದರ್ಶನಗಳನ್ನ ಹಮ್ಮಿಕೊಳ್ತಾ ಇದೀವಿ. ಈ ಬಾರಿ ಜರುಗ್ತಾ ಇರ್ತಕ್ಕಂಥ ಪ್ರದರ್ಶನ ಇನ್ನೂರ ಹದಿನೇಳನೇ ಫಲಪುಷ್ಪ ಪ್ರದರ್ಶನ. ಇದನ್ನ ಆದಿಕವಿ ಮಹರ್ಷಿ ವಾಲ್ಮೀಕಿಯವರಿಗೆ ನಾವು ಅರ್ಪಿತ ಮಾಡಿದ್ದೇವೆ.
ಸರ್, ಪ್ರತಿ ವರ್ಷವೂ ಸಹ ಈಗ ಆಗಸ್ಟ್ ಹದಿನೈದನೇ ತಾರೀಕು ಮತ್ತು ಜನವರಿ ಇಪ್ಪತ್ತಾರನೇ ತಾರೀಕು ನೀವು ಫಲಪುಷ್ಪ ಪ್ರದರ್ಶನವನ್ನ ಹಮ್ಮಿಕೊಂಡಿರ್ತೀರಿ. ಈ ವರ್ಷದ ವಿಶೇಷತೆ ಏನು ಅಂತೀರಿ?
ಪ್ರಮುಖವಾಗಿ ತಮಗೆ ತಿಳಿದಿರುವ ಹಾಗೆ ಎರಡು ಸಾವಿರದ ಮುನ್ನೂರಿಂದ ಮೂರು ಸಾವಿರ ವರ್ಷಗಳ ಹಿಂದೆ ಆದಿಕವಿ ಮಹರ್ಷಿಯವರು ರಾಮಾಯಣವನ್ನು ಬರೆದ್ರು. ಅಂದಿನಿಂದ ಇಡೀ ಜಗತ್ತಿಗೆ ಅದು ಮೂಲ ರಾಮಾಯಣವಾಯಿತು. ಅದಕ್ಕೆ ಪ್ರೇರೇಪಿತರಾಗಿ ಹಲವಾರು ಕವಿಗಳು, ಸಾವಿರಾರು ಕವಿಗಳು ತನ್ನದೇ ಆದ ಧಾಟಿನಲ್ಲಿ ರಾಮಾಯಣವನ್ನು ಬರೆದಿದ್ದಾರೆ. ಎಲ್ಲಿವರೆಗೆ ಅಂತಂದ್ರೆ ಇಪ್ಪತ್ತನೇ ಶತಮಾನದ ರಾಷ್ಟ್ರಕವಿ ಕುವೆಂಪುವರೆಗೂ ಕೂಡ ರಾಮಾಯಣ ದರ್ಶನವನ್ನ ರಚನೆ ರಚನೆ ಮಾಡಿದ್ದಾರೆ. ಸೊ ವಾಲ್ಮೀಕಿಯ ರಚಿತ ರಾಮಾಯಣದ ಪ್ರಮುಖ ಅಂಶಗಳನ್ನ ಮತ್ತು ವಾಲ್ಮೀಕಿಯವರ ಪ್ರಾರಂಭಿಕ ಜೀವನ, ಯಾಕೆಂದ್ರೆ ವಾಲ್ಮೀಕಿಯವರು ಮೊದಲು ಇದ್ದಂಥದ್ದು ಏನು ಒಂದು ಅವರ ವೃತ್ತಿ ಬೇಡರ ಒಂದು ಇದಾಗಿತ್ತು. ಆಮೇಲೆ ಬೇರೆ ಬೇರೆ ಕೆಟ್ಟ ಪ್ರವೃತ್ತಿ ಏನೋ ಅಂದ್ರೆ ಕಳ್ಳತನದ ಪ್ರವೃತ್ತಿ ಇತ್ತು. ಆದರೆ ನಾರದ ಮುನಿಗಳ ಒಂದು ಅವರ ಏನೋ ಒಂದು ಶ್ರೀರಕ್ಷೆಯ ಅನುಗುಣವಾಗಿ ಶ್ರೀರಾಮ ಜಪವನ್ನು ಮಾಡುತ್ತಾ ಸುದೀರ್ಘವಾದಂಥ ಒಂದು ತಪಸ್ಸಿಗೆ ಒಳಗಾಗಿ ಅವರಿಗೆ ವಿಶೇಷವಾದಂಥ ಅನುಭವ ಮತ್ತು ಒಂದು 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 ಒಟ್ಟಾರೆ ಅವರಿಗೆ ಒಂದು ಶಕ್ತಿ ಸಿಗುತ್ತೆ. ಅದರಿಂದ ಅವರು ಉಲ್ಲೇಖಿತರಾಗಿ ಈ ರಾಮಾಯಣವನ್ನು ಬರಲಿಕ್ಕೆ ಕ್ರಾಂತಿ ಆಗ್ತದೆ. ಅವರ ಇಡೀ ಒಂದು ಸಂದೇಶವನ್ನ ವಾಲ್ಮೀಕಿಯವರು ಒಂದು ಏನು ಪ್ರಾರಂಭಿಕ ಜೀವನ, ಅವರ ಸಂದೇಶ, ಹಾಗೇನೆ ರಾಮಾಯಣ ದರ್ಶನಂನ ಎಲ್ಲ ಮಹತ್ತರವಾದಂಥ ಪಾಸಿಟಿವ್ ಏನು ಅಂಶಗಳಿದೆ ಅದನ್ನ ಇವತ್ತಿನ ಯಂಗ್ ಜನರೇಷನ್ಸ್ಗೆ ತಿಳಿಸ್ಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಇವತ್ತಿನ ಪ್ರದರ್ಶನವನ್ನು ನಾವು ಹಮ್ಮಿಕೊಂಡಿದ್ದೇವೆ ಸರ್.
ಹಾಗೆ ಈ ಒಂದು ಪ್ರದರ್ಶನದಲ್ಲಿ ಎಷ್ಟು ತರ ಹೂಗಳನ್ನ, ಎಷ್ಟು ಸಂಖ್ಯೆಯಲ್ಲಿ ಹೂಗಳನ್ನ ತಾವು ಬಳಸಿದ್ದೀರಿ ಈ ಒಂದು ಪ್ರದರ್ಶನದಲ್ಲಿ?
ಒಟ್ಟಾರೆ ಈ ಒಂದು ಪ್ರದರ್ಶನದಲ್ಲಿ ಮೂವತ್ತು ಲಕ್ಷಕ್ಕೂ ಅಧಿಕ ಹೂಗಳನ್ನು ನಾವು ಬಳಕೆ ಮಾಡಿದ್ದೀವಿ. ಇದರಲ್ಲಿ ಕುಂಡದಲ್ಲಿ ಬೆಳೆದಂಥ ಹೂಗಳು, ಬೆಡ್ಗಳಲ್ಲಿ ಬೆಳೆದಂಥ ಹೂಗಳು ಮತ್ತು ಪ್ರತ್ಯೇಕಿಸಿದಂಥ ಹೂಗಳು, ಕಟ್ ಫ್ಲವರ್ಸ್ ಕೂಡ ಇದೆ. ಇಲ್ಲಿ ತಾವು ನೋಡ್ತಾ ಇರುವ ಹಾಗೆ ಗಾಜಿನ ಮನೆಯ ಪ್ರಮುಖ ಭಾಗದಲ್ಲಿ ವಲ್ಮಿಕ ಅಂತಂದ್ರೆ ಉತ್ತ. ಸೊ ವಲ್ಮಿಕ ಮಾದರಿ ಅಂದ್ರೆ ಉತ್ತದ ಮಾದರಿ ಇದೆ. ಅದರ ಕೆಳಗಡೆ ನಮ್ಮ ವಿಶೇಷವಾದಂಥ ಹೂ ಜೋಡಣೆ ಇದೆ. ವಾಲ್ಮೀಕಿಯವರ ಸುಮಾರು ಹನ್ನೆರಡು ಅಡಿ ಎತ್ತರದ ಆಕರ್ಷಕವಾದಂಥ ಒಂದು ಪ್ರತಿಮೆ ಇದೆ. ಆಮೇಲೆ ಎಡಭಾಗದಲ್ಲಿ ನಾವು ವಾಲ್ಮೀಕಿಯವರ ಆಶ್ರಮ ಏನು ನೇಪಾಳದಲ್ಲಿದೆ ಅದರ ಒಂದು ಯಥಾವತ್ ಫಲಪುಷ್ಪ ಪ್ರತಿಕೃತಿಯನ್ನು ನಾವು ಮಾಡಿದ್ದೇವೆ. ಅಲ್ಲಿ ಹೇಗೆ ರಾಮಾಯಣಕ್ಕೆ ಒಂದು ನಾಂದಿ ಆಯಿತು ಅಂತಕ್ಕಂಥ ಸನ್ನಿವೇಶವನ್ನು ಕೂಡ ತಂದಿದ್ದೇವೆ. ಮತ್ತು ಅದರ ಜೊತೆಗೆ ಗಾಜಿನ ಮನೆಯ ಹಿಂಭಾಗದಲ್ಲಿ ರಾಮಾಯಣದ ದರ್ಶನ, ರಾಮಾಯಣವನ್ನ ರಚನೆ ಮಾಡಿ ವಾಲ್ಮೀಕಿಯವರು ಮೂರು ವರ್ಷಗಳ ಸಂದರೂ ಕೂಡ ನಾನು ಈಗಾಗಲೇ ಹೇಳಿದಾಗೆ ವಿಶ್ವದಾದ್ಯಂತ ಸಾವಿರಾರು ಕವಿಗಳು ರಾಮಾಯಣವನ್ನು ಅವರದೇ ಆದಂಥ ದಾಟಿನಲ್ಲಿ ಬರೆದಿದ್ದಾರೆ. ಹಂಗಾಗಿ ಆಯ್ದ ಕವಿಗಳ ಪರಿಚಯವನ್ನು ಕೂಡ ಅಲ್ಲಿ ನಾವು ಮಾಡಿದ್ದೇವೆ. ಸೊ ಒಟ್ಟ ಮತ್ತೆ ಜೊತೆಗೆ ಪಂಚವಟಿ. ಸೊ ರಾಮ್ ನಿಮ್ಮ ತಮಗೆಲ್ಲ ತಿಳಿದಿರುವ ಹಾಗೆ ರಾಮಾಯಣದಲ್ಲಿ ಬರ್ತಕ್ಕಂಥದ್ದು ಏನು ಒಂದು ವನವಾಸದ ಚಿತ್ರಣ. ಅಲ್ಲಿ ಬಹುಕಾಲ ರಾಮ ಸೀತೆ ಲಕ್ಷ್ಮಣರು ವಾಸ ಮಾಡ್ತಕ್ಕಂಥದ್ದು, ಅಲ್ಲಿಯೇ ಸೀತಾಮಾತೆಯ ಒಂದು ಅಪಹರಣ ಆಗ್ತಕ್ಕಂಥದ್ದು, ಅದರ ಚಿತ್ರಣವನ್ನು ಕೂಡ ತಂದಿದ್ದೇವೆ. ಇಲ್ಲಿ ಒಟ್ಟಾರೆ ಸುಮಾರು ನೂರಕ್ಕೂ ಹೆಚ್ಚು ಬಗೆಯ ವೈವಿಧ್ಯಮಯವಾದ ಮತ್ತು ಆಕರ್ಷಕಮಯವಾದಂಥ ಹೂಗಳನ್ನ ಮತ್ತೆ ಸುಮಾರು ಇಪ್ಪತ್ತೈದು ಲಕ್ಷಕ್ಕೂ ಹೆಚ್ಚು ಕುಂಡದಲ್ಲಿ ಬೆಳೆದಂಥ ಹೂಗಳ ಪ್ರದರ್ಶನವನ್ನು ಇಲ್ಲಿ ನೋಡಬಹುದಾಗಿದೆ ಸರ್.
ಈ ಹೂಗಳ ಜೊತೆಯಲ್ಲಿ ಈಗ ರೈತ ಬಾಂಧವರು ಬೆಳೀತಕ್ಕಂತಹ ಈ ತರಕಾರಿಗಳಾಗ್ಬೋದು ಅಥವಾ ಹಣ್ಣು ಹಂಪಲುಗಳಾಗ್ಬೋದು ಅಥವಾ ಬೀಜಗಳಾಗ್ಬೋದು ಈ ಒಂದು ಪ್ರದರ್ಶನದಲ್ಲಿ ತೋರಿಸಲಾಗಿದೆಯಾ?
ಪ್ರಮುಖವಾಗಿ ಸರ್ ಒಟ್ಟು ನೂರೈವತ್ತಕ್ಕೂ ಹೆಚ್ಚು ಬಳಿಗೆಗಳನ್ನು ಈ ಪ್ರದರ್ಶನದಲ್ಲಿ ತೆರೆಯಲಾಗಿದೆ. ಇಲ್ಲಿ ನಮ್ಮ ತೋಟಗಾರಿಕೆಗೆ ಪೂರಕವಾದಂಥ ಮತ್ತು ಅಲಂಕಾರಿಕ ತೋಟಗಾರಿಕೆಗೆ ಪೂರಕವಾದಂಥ ಬೀಜ, ಗೊಬ್ಬರ, ತಂತ್ರಜ್ಞಾನ ಮತ್ತೆ ಗಿಡಗಳು, ಗಿಡಗಳ ಲಭ್ಯತೆ, ಹೀಗೆ ಎಲ್ಲವನ್ನು ಕೂಡ ಒಂದೇ ಸೂರಿನಡಿ ದೊರಸ್ತಕ್ಕಂಥ ಒಂದು ಸೌಲಭ್ಯ ಮಾಡಿದೀವಿ. ಅದರ ಜೊತೆಗೆ ನಮ್ಮ ತೋಟಗಾರಿಕೆ ಇಲಾಖೆಯ ಒಂದು ಕುಟೀರ ಇದೆ. ಅದರಲ್ಲಿ ತೋಟಗಾರಿಕೆ ಇಲಾಖಾ ವತಿಯಿಂದ ತೆಗೆದುಕೊಂಡಿರ್ತಕ್ಕಂಥ ಸುಸ್ಥಿರ ತೋಟಗಾರಿಕೆಗೆ ಏನೆಲ್ಲ ಕ್ರಮಗಳು ತೆಗೆದುಕೊಳ್ಬೋದು ಅಂತಕ್ಕಂಥ ವೈಜ್ಞಾನಿಕ ಮಾಹಿತಿ ಇದೆ. ಆಮೇಲೆ ಜೊತೆಗೆ ನಮ್ಮ ರೈತ ತರಬೇ ಏನು ಮಾಹಿತಿ ರೈತ ತರಬೇತಿ ಕೇಂದ್ರಗಳ ಮುಖಾಂತರ, ಅವರು ಉತ್ಪಾದಕ ಕೇಂದ್ರಗಳ ಮುಖಾಂತರ ರೈತರೇ ಒಂದು ಸ್ವ ಸ್ವಸಹಾಯ ಗುಂಪುಗಳನ್ನ ಮಾಡಿಕೊಂಡು ಅವರಿಂದ ಉತ್ಪಾದನೆ ಮಾಡಿರ್ತಕ್ಕಂಥ ವಿವಿಧ ಉತ್ಪನ್ನಗಳ ಮಾರಾಟ ಮತ್ತು ಪ್ರಾತ್ಯಕ್ಷಿತೆ ಕೂಡ ಇದೆ ಸರ್.
ಈಗ ಸಾಕಷ್ಟು ವರ್ಷಗಳಿಂದ ಈ ಒಂದು ಫಲಪುಷ್ಪ ಪ್ರದರ್ಶನದ ರೂವಾರಿಗಳಾಗಿದ್ದೀರಿ, ಸಾಕಷ್ಟು ವರ್ಷಗಳ ಅನುಭವಗಳಿದೆ. ಈ ವರ್ಷದ ಈ ಒಂದು ಇಪ್ಪತ್ತು ಜನವರಿ ಇಪ್ಪತ್ತಾರನೇ ತಾರೀಕು ಏನು ಮಾಡ್ಕೊಂಡಿದ್ದೀರಿ, ಎಷ್ಟು ಜನ ಬರ್ಬೋದು ನಮ್ಮ ಬೆಂಗಳೂರಿನ ನಾಗರಿಕರು ಅಥವಾ ಬೆಂಗಳೂರು ಸುತ್ತಮುತ್ತ ಇರ್ತಕ್ಕಂಥ ವೀಕ್ಷಕರು ಅಂತ ನಿಮ್ಮ ಅಂದಾಜಿದೆ ಅಂತೀರಿ?
ಪ್ರಮುಖವಾಗಿ ನಮಗೆ ಈಗ ವರ್ಷಕ್ಕೆ ಎರಡು ಬಾರಿ ನಡೀತಕ್ಕಂಥ ಫಲಪುಷ್ಪ ಪ್ರದರ್ಶನದಲ್ಲಿ ಬೇಸಿಗೆ ಕಾಲದಲ್ಲಿ ಬರ್ತಕ್ಕಂಥ ಪ್ರದರ್ಶನದಲ್ಲಿ ಹತ್ತರಿಂದ ಹನ್ನೆರಡು ಲಕ್ಷ ಜನ ಬರ್ತಾರೆ. ಈಗ ವಿಂಟರ್ ಆಗಿರೋದ್ರಿಂದ ಮತ್ತೆ ಬಹಳಷ್ಟು ಮಕ್ಕಳಿಗೆ ಪರೀಕ್ಷೆಗಳಿರೋದ್ರಿಂದ ಒಂದು ಅಂದಾಜು ಒಂಬತ್ತರಿಂದ ಹತ್ತು ಲಕ್ಷ ಜನ ಈ ಒಂದು ಪ್ರದರ್ಶನವನ್ನು ವೀಕ್ಷಣೆ ಮಾಡ್ತಾರೆ. ಸೊ ಈ ಒಂದು ಪ್ರದರ್ಶನ ಇಪ್ಪತ್ತಾರನೇ ತಾರೀಕು ಹದಿನಾರನೇ ತಾರೀಕು ಮಾನ್ಯ ಮುಖ್ಯಮಂತ್ರಿಗಳಿಂದ ಚಾಲನೆ ದೊರೆತಿದೆ. ಮತ್ತೆ ಇಪ್ಪತ್ತೇಳನೇ ತಾರೀಕುವರೆಗೂ ಕೂಡ ಒಟ್ಟು ಹನ್ನೆರಡು ದಿವಸಗಳ ಕಾಲಾವಧಿ ಇದೆ. ಮತ್ತೆ ನಾವು ಶಾಲಾ ಮಕ್ಕಳಿಗೆ ಉಚಿತ ಪ್ರವೇಶವನ್ನು ಕಲ್ಪಿಸಿದ್ವಿ. ಬಹುಶಃ ತಾವು ನೋಡಿರ್ಬೋದು, ಹೆಚ್ಚಿನ ಸಂಖ್ಯೆಯಲ್ಲಿ ಇತ್ತೀಚೆಗೆ ಶಾಲಾ ಮಕ್ಕಳು ಕೂಡ ಬರ್ತಾ ಇದ್ದಾರೆ. ಮತ್ತೆ ರಜಾ ದಿನಗಳಲ್ಲಿ ತುಂಬಾ ರಶ್ ಇರ್ತದೆ. ಮತ್ತೆ ರಾಜ ಇದು ನಮ್ಮ ಕೊನೆ ಡೇ ಏನಿದೆ, ಮತ್ತೆ ರಜಾ ದಿನಗಳಲ್ಲಿ ತುಂಬಾ ರಶ್ ಇರ್ತದೆ. ಅದನ್ನ ಹೊರತುಪಡಿಸಿ ಬೇರೆ ದಿನಗಳಲ್ಲಿ ಸಾರ್ವಜನಿಕರು ಬರಬೇಕು ಅಂತಕ್ಕಂಥದ್ದು ಇಲಾಖೆಯ ಅಪೇಕ್ಷೆಯಾಗಿದೆ ಸರ್.
ಖಂಡಿತ. ಹಾಗೇನೆ ಈಗ ನೀವು ಹೇಳಿದ್ರಿ ಒಂಬತ್ತರಿಂದ ಹತ್ತು ಲಕ್ಷ ಜನ ವೀಕ್ಷಣೆ ಮಾಡತಕ್ಕಂಥ ಸಾಧ್ಯತೆಗಳಿದಾವೆ ಅಂತಂದ್ರಿ, ಏನೆಲ್ಲ ವ್ಯವಸ್ಥೆಗಳನ್ನ ಅವ್ರಿಗೆ ಮಾಡಿಕೊಟ್ಟಿದ್ದೀರಿ?
ಪ್ರಮುಖವಾಗಿ ಪ್ರವಾಸಿಗರು ಏನು ಅವರು ಒಂದು ಟಿಕೆಟ್ ಅನ್ನು ಪಡೆದು ಬರಲಿಕ್ಕೆ ಲಾಲ್ಬಾಗಿನ ನಾಲ್ಕು ಪ್ರವೇಶ ದ್ವಾರಗಳಲ್ಲಿ ಸುಸಜ್ಜಿತವಾದಂಥ ಟಿಕೆಟಿಂಗ್ ವ್ಯವಸ್ಥೆ ಇದೆ. ಮತ್ತೆ ಮೆಟ್ರೋ ಕನೆಕ್ಟಿವಿಟಿ ಇರೋದ್ರಿಂದ ಮೆಟ್ರೋ ಚಾಲನೆ ಕೂಡ ಹೆಚ್ಚು ಕಡಿಮೆ ಅವಧಿನಲ್ಲಿ ಚಾಲನೆ ಮಾಡ್ತಾ ಇದ್ದಾರೆ, ಅದನ್ನ ಬಳಸ್ಕೊಳ್ಬೋದು. ಮತ್ತೆ ಒಳಗಡೆ ಯಾವುದೇ ರೀತಿಯ ಭದ್ರತೆ ಮತ್ತು ಸುರಕ್ಷತೆ ದೃಷ್ಟಿಯಿಂದ ಹಿರಿಯ ಪೊಲೀಸ್ ಅಧಿಕಾರಿಗಳು ಮತ್ತು ಇಲ್ಲಿ ಇರ್ತಕ್ಕಂಥ ಎಕ್ಸ್ಪರ್ಟ್ಸ್ ಜೊತೆ ನಾವು ಹಲವಾರು ಬಾರಿ ಸುತ್ತಿನ ಒಂದು ಸಭೆಗಳನ್ನು ಮಾಡಿ ಇಲ್ಲಿ ಒಂದು ಮಿನಿ ಮೂರು ಮಿನಿ ಹಾಸ್ಪಿಟಲ್ಸ್ ಅನ್ನ ತೆರೆದಿದ್ದೀವಿ. ಅಲ್ಲಿ anti bee bite, snake bite injections ಅನ್ನ ಇಟ್ಟಿರ್ತೀವಿ, ಯಾವುದೇ ಒಂದು ಫಸ್ಟ್ ಏಡ್ಗೆ ಹೆಲ್ಪ್ ಆಗ್ತಕ್ಕಂಥದ್ದು. ಆಮೇಲೆ ಐದು ಆಂಬುಲೆನ್ಸಸ್ ಇದೆ, ಫೈರ್ ಬ್ರಿಗೇಡ್ ಇದೆ, ಮತ್ತೆ ಸೆಲ್ಫ್ ಹೆಲ್ಪ್ ಗ್ರೂಪ್ಸಿನ ಬಹಳಷ್ಟು ಜನ ಇಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ. ಮತ್ತೆ ಲಾಲ್ಬಾಗ್ ಒಂದು ಪ್ರಖ್ಯಾತ ಸಸ್ಯಶಾಸ್ತ್ರೀಯ ತೋಟ ಆಗಿರೋದ್ರಿಂದ ಇಲ್ಲಿ ಯಾವುದೇ ವಾಹನಗಳಿಗೆ ಪ್ರವೇಶಕ್ಕೆಯನ್ನ ನಿರ್ಬಂಧ ಮಾಡಿದೀವಿ. ಅದರ ಜೊತೆಗೆ ಸದಾಕಾಲ ಇದು ಬಹಳಷ್ಟು ಒಂದು ನೈರ್ಮಲ್ಯವಾಗಿ ಕೂಡಿರಬೇಕು ಅಂತಕ್ಕಂಥ ಕಾರಣದಿಂದ ಸೆಲ್ಫ್ ಗ್ರೂಪ್ಗಳನ್ನು ಮತ್ತೆ ನಮ್ಮ ಎಲ್ಲ ಸ್ವಚ್ಛತಾ ಸಿಬ್ಬಂದಿಗಳ ಸಹಕಾರದಿಂದ ಸದಾಕಾಲ ಇದು ಬಹಳ ನೈರ್ಮಲ್ಯತೆಯಿಂದ ಕೂಡಿರುವಂತೆ ನೋಡ್ಕೊಳ್ತಾ ಇದೀವಿ ಸರ್.
ಕಡೆಯದಾಗಿ ಈಗ ವೀಕ್ಷಣೆ ಮಾಡೋಕ್ಕೆ ಹೊರಟಿರ್ತಕ್ಕಂಥ ನಮ್ಮ ನಾಗರಿಕರಿಗೆ ತಮ್ಮ ಏನು ಅನಿಸಿಕೆ, ಅಭಿಪ್ರಾಯಗಳೇನಂತ?
ಒಂದು ಲಾಲ್ಬಾಗಿನ ಪ್ರದರ್ಶನದಲ್ಲಿ ನಾನು ಈಗಾಗಲೇ ಹೇಳಿದಾಗೆ ಮೂವತ್ತು ಲಕ್ಷಕ್ಕೂ ಅಧಿಕ ಹೂಗಳ ಒಂದು ಆಕರ್ಷಕ ಜೋಡಣೆ ಇದೆ. ಇಲ್ಲಿ ನೀವು ದೇಶ ವಿದೇಶದ ಹೂಗಳನ್ನು ನೋಡೋದ್ರ ಜೊತೆಗೆ ಸುಮಾರು ನಾಲ್ಕು ರಾಜ್ಯಗಳ ಹೂಗಳನ್ನ ನಾವಿಲ್ಲಿ ಮಾಡಿದ್ದೇವೆ. ಸೊ ಇಂಥ ಒಂದು ಅವಕಾಶ ಮತ್ತೆ ವಿಶೇಷವಾಗಿ ವಾಲ್ಮೀಕಿಯವರ ಜೀವನ, ಅವರ ಸಂದೇಶ ಮತ್ತೆ ರಾಮಾಯಣದ ಸಂದೇಶ ಇವತ್ತಿನ ಯುವ ಪೀಳಿಗೆಗೆ ಅತ್ಯಂತ ಅಗತ್ಯ. ಯಾಕೆಂದ್ರೆ ಒಂದು ಸರಿದಾರಿನಲ್ಲಿ ಹೋಗ್ಬೇಕಾದ್ರೆ ಎಲ್ಲೋ ಒಂದ್ ಕಡೆ ಈ ತರದ ಒಂದು ಪಾಸಿಟಿವ್ ಸಂದೇಶಗಳು ಅವರ ಒಂದು ಮೇಲೆ ಪರಿಣಾಮವನ್ನು ಬೀರ್ತವೆ. ಆದ್ರಿಂದ ಈ ಒಂದು ಸದಾವಕಾಶವನ್ನ ಸರ್ವರೂ ಕೂಡ ಉಪಯೋಗಿಸಿಕೊಂಡು ಎಲ್ಲರೂ ಕೂಡ ತಪ್ಪದೇನೆ ಪ್ರದರ್ಶನವನ್ನು ವೀಕ್ಷಣೆ ಮಾಡಬೇಕು ಅಂತಕ್ಕಂಥದ್ದು ಇಲಾಖೆಯ ಪರವಾಗಿ ನಾನು ಕೋರ್ತೇನೆ ಸರ್.
ವಂದನೆಗಳು ಸರ್ ತಮಗೆ.
ಧನ್ಯವಾದಗಳು.
ಬೆಂಗಳೂರಿನ ಲಾಲ್ಬಾಗ್ ಅಂದ ತಕ್ಷಣ ಗಾಜಿನ ಮನೆ. ಗಾಜಿನ ಮನೆ ನೋಡ್ಲಿಲ್ಲ ಅಂತಂದ್ರೆ ಹೇಗೆ ಹೇಳಿ? ಗಾಜಿನ ಮನೆಯಲ್ಲಿ ಅಂದ್ರೆ ಗ್ಲಾಸ್ ಹೌಸ್ ಅಂತ ಏನ್ ಕರಿತೇವೆ, ಅದರಲ್ಲಿ ವಿವಿಧ ಪ್ರಕಾರಗಳ ಸಾವಿರಾರು ಬಣ್ಣದ ಹೂಗಳನ್ನ ಇಟ್ಟಿದಾರಂತೆ. ಹಾಗೇನೆ ತರ ತರ ಸಸ್ಯವರ್ಗಗಳನ್ನ ಅಲ್ಲಿ ಒಳಗಡೆ ಜೋಡಿಸಿದಾರಂತೆ. ಇವತ್ತಿನ ವಿಶೇಷತೆ ಏನು, ಯಾವ್ಯಾವೆಲ್ಲ ಹೂಗಳನ್ನ ಅಲ್ಲಿ ಜೋಡಿಸಿದರೆ, ಹೇಗಿದ್ದಾವೆ, ಅಲ್ಲಿನ ಈ ವೀಕ್ಷಕರು ಏನೆಲ್ಲ ನೋಡ್ತಾ ಇದ್ದಾರೆ ಏನು ಅನ್ನೋದನ್ನ ನೋಡೋಣ. ಒಳಗಡೆ ಹೋಗೋಣ, ಗಾಜಿನ ಮನೆ ಒಳಗಡೆ ಬನ್ನಿ.
ಈ ಬಾರಿಯ ಫಲಪುಷ್ಪ ಪ್ರದರ್ಶನದಲ್ಲಿ ಆಕರ್ಷಕ ಹೂವುಗಳ ಜೋಡಣೆ ಮತ್ತು ವಾಲ್ಮೀಕಿ ಪುತ್ಥಳಿಯ ಅನಾವರಣ ಮಾಡಲಾಗಿದೆ. ವಾಲ್ಮೀಕಿ ಎಂದರೆ ಬೃಹತ್ ಹುತ್ತವಾಗಿದೆ. ಸಂಸ್ಕೃತದಲ್ಲಿ ಹುತ್ತ ಎಂದರೆ ವಾಲ್ಮೀಕ ಎಂಬುದಾಗಿದೆ. ಇದನ್ನು ಆಕರ್ಷಣೆ ಮಾಡುವುದರ ಸಲುವಾಗಿ ಗಾಜಿನ ಮನೆಯ ಮಧ್ಯಭಾಗದಲ್ಲಿ ವಿವಿಧ ಬಗೆಯ ಹೂಗಳಿಂದ ಬೃಹತ್ ಹುತ್ತವನ್ನು ಅನಾವರಣ ಮಾಡಲಾಗಿದ್ದು, ಇದು ಗಾಜಿನ ಮನೆಯ ಪ್ರಮುಖ ಆಕರ್ಷಣೆಯಾಗಿದೆ.
ಗಾಜಿನ ಮನೆಯ ಎಡಬದಿಯಲ್ಲಿ ಪುಷ್ಪ ಮಾದರಿಯ ವಾಲ್ಮೀಕಿ ಆಶ್ರಮ ಮತ್ತು ರಾಮಾಯಣ ರಚನೆಗೆ ಮೂಲ ಕಾರಣವಾದ ಸನ್ನಿವೇಶದ ಪ್ರದರ್ಶನಕ್ಕೆ ವ್ಯವಸ್ಥೆ ಮಾಡಲಾಗಿದೆ. ಗಾಜಿನ ಮನೆಯ ಕೇಂದ್ರ ಭಾಗದ ಹಿಂಬದಿಗೆ ರಾಮಾಯಣದ ಚಟುವಟಿಕೆಯನ್ನು ಬಿಂಬಿಸುವ ತ್ರೀ ಡಿ ಕಲಾಕೃತಿ ಹಾಗೂ ರಾಮಾಯಣದ ಸಾಂದರ್ಭಿಕ ಚಿತ್ರಗಳ ಮೂಲಕ ಮಕ್ಕಳಿಗೆ ರಾಮಾಯಣ ಮಹಾಕಾವ್ಯದ ಕುರಿತು ಗೊತ್ತಿಲ್ಲದ ವಿಷಯಗಳನ್ನ ಹೂಗಳ ಮೂಲಕ ತಿಳಿಸುವ ಪ್ರಯತ್ನ ಮಾಡಲಾಗಿದೆ. ಗಾಜಿನ ಮನೆಯ ಒಳಾಂಗಣದಲ್ಲಿ ಸೂಕ್ತ ಸ್ಥಳದಲ್ಲಿ ರಾಮಾಯಣ ಮಹಾಕಾವ್ಯದ ಓಲೆಗರಿ ಹಸ್ತಪ್ರತಿಗಳನ್ನು ಪ್ರದರ್ಶನಕ್ಕೆ ಇಡಲಾಗಿದ್ದು, ಇದರಲ್ಲಿ ಸಾಕಷ್ಟು ಮಾಹಿತಿ ನೀಡಲಾಗಿದೆ. ಇನ್ನುಳಿದಂತೆ ಹೊರಾಂಗಣದಲ್ಲಿ ಪುಷ್ಪಗಳಿಂದ ನರ್ತಿಸುವ ರಾಷ್ಟ್ರಪಕ್ಷಿ ನವಿಲು, ಹೃದಯಾಕಾರದ ಹೂವಿನ ಕಮಾನುಗಳು, ತೂಗುವ ಹೂವುಗಳು ಸಸ್ಯ ಸಂತೆ ಮನಸೂರೆಗೊಳ್ಳುವಂತಿವೆ.
ತೋಟಗಾರಿಕೆ ಇಲಾಖೆ ಆಯೋಜಿಸತಕ್ಕಂಥ ಈ ಫಲಪುಷ್ಪ ಪ್ರದರ್ಶನದಲ್ಲಿ ಸುಸ್ಥಿರ ಕೃಷಿಯೂ ಸಹ ಒಂದು. ಸುಸ್ಥಿರ ಕೃಷಿ ಅಂತಂದ್ರೆ ಏನು ಅಂತಂದ್ರೆ, ಈ ಸಮಗ್ರ ಕೃಷಿ ಅಂತ ನಾವೇನು ಕರಿತೇವೆ, ಸಮಗ್ರ ಕೃಷಿ ಅಂತಂದ್ರೆ ಏನು? ಒಬ್ಬ ರೈತ ಕುಟುಂಬ ಸಮಗ್ರ ಕೃಷಿಯನ್ನ ಮಾಡಿ ಹೇಗೆಲ್ಲ ಜೀವನ ಮಾಡ್ಬೋದು, ಹೇಗೆಲ್ಲ ಸ್ವಾವಲಂಬಿ ಜೀವನವನ್ನ ಸಾಧಿಸ್ಬೋದು, ಈ ಸಮಗ್ರ ಕೃಷಿಯಲ್ಲಿ ಏನೆಲ್ಲ ಬರುತ್ತವೆ ಅನ್ನೋದ್ರ ಬಗ್ಗೆ ಇಲ್ಲೊಂದು ಪ್ರದರ್ಶನವನ್ನು ಇಟ್ಟಿದ್ದಾರೆ. ಸಮಗ್ರ ಕೃಷಿಯ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ. ತೋಟಗಾರಿಕೆ ಇಲಾಖೆ ಆಯೋಜಿಸ್ತಕ್ಕಂಥ ಸಮಗ್ರ ಕೃಷಿಯ ವಿವಿಧ ಪ್ರಕಾರಗಳ ಬಗ್ಗೆ ಒಳ್ಳೆ ಒಂದು ವಸ್ತು ಪ್ರದರ್ಶನವನ್ನು ಇಟ್ಟಿದ್ದಾರೆ, ನೋಡೋಣ ಬನ್ನಿ. ಬೆಂಗಳೂರಿನ ಲಾಲ್ಬಾಗ್ ಅಂದ ತಕ್ಷಣ ಬೋನ್ಸಾಯಿ ಗಿಡಗಳದೇ ಒಂದು ವಿಶೇಷತೆ. ಸಾಕಷ್ಟು ವರ್ಷಗಳ ಮರಗಳಾಗಿ ಬೆಳೆತಕ್ಕಂಥ ಗಿಡಗಳನ್ನು ಆ ಒಂದು ಕುಬ್ಜ ರೀತಿಯಲ್ಲಿ ಬೆಳೀತಕ್ಕಂಥದ್ದೇ ಇದೊಂದು ವಿಶೇಷ. ಸಾಕಷ್ಟು ವರ್ಷಗಳಿಂದ ಈ ಒಂದು ಪ್ರದರ್ಶನವನ್ನು ಇಡಲಾಗ್ತಾ ಇದೆ. ಪ್ರಪಂಚಾದ್ಯಂತ ಎಲ್ಲ ದೇಶಗಳಿಂದಲೂ ಸಂಗ್ರಹಣೆ ಮಾಡಿ ಈ ಒಂದು ಲಾಲ್ಬಾಗ್ನಲ್ಲಿ ಬೋನ್ಸಾಯಿ ಗಿಡಗಳನ್ನು ಇಡಲಾಗ್ತಾ ಇದೆ. ಇದರ ವಿಶೇಷತೆ ಬಗ್ಗೆ ಸಾಕಷ್ಟು ಜನ ಸಾಕಷ್ಟು ಜನ ಮಾತಾಡ್ತಾ ಇದ್ದಾರೆ. ಹಾಗಾದ್ರೆ ಅದು ಹೇಗಿರುತ್ತೆ, ಹೇಗೆ ಬೆಳೀತಾರೆ, ಅದರ ಸಸ್ಯ ವರ್ಗಗಳು ಏನೇನು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ.
ಈ ಫಲಪುಷ್ಪ ಪ್ರದರ್ಶನದಲ್ಲಿ ಸುಮಾರು ನೂರ ಐವತ್ತಕ್ಕೂ ಹೆಚ್ಚು ಮಳಿಗೆಗಳಿದ್ದು, ಮಳಿಗೆಯೊಂದರ ಮಾಲೀಕರಾದ ಮದನ್ ಅವರು ತಾವು ಮಣ್ಣಿನಿಂದ ತಯಾರಿಸಿರುವ ಉತ್ಪನ್ನಗಳ ಕುರಿತು ವಿವರಿಸಿದರು.
ಲಾಲ್ಬಾಗ್ನ ಫಲಪುಷ್ಪ ಪ್ರದರ್ಶನದಲ್ಲಿ ನೂರಾರು ಮಳಿಗೆಗಳನ್ನ ಇಟ್ಟಿದ್ದಾರೆ. ಇವು ಸಾಕಷ್ಟು ಮಳಿಗೆಗಳನ್ನ ನೀವೆಲ್ಲ ಸಾಕಷ್ಟು ಜನ ನೋಡಿದ್ದಾರೆ, ನೀವು ನೋಡಿದ್ರಿ. ಈಗ ಇಲ್ಲೊಂದು ಮಳಿಗೆ ಇದೆ. ಅದ ಈ ಮಳಿಗೆಯನ್ನು ಇಟ್ಟಿರ್ತಕ್ಕಂಥ ಮಾಲೀಕರನ್ನ ನಾವು ಮಾತಾಡ್ಸೋಣ ಬನ್ನಿ. ನಮಸ್ಕಾರ ಸರ್, ತಮ್ಮ ಹೆಸರು?
ನಮಸ್ತೆ, ಮದನ್ ಅಂತ ಹೇಳಿ ಸರ್.
ಎಷ್ಟು ವರ್ಷದಿಂದ ಈ ಒಂದು ಪ್ರದರ್ಶನದಲ್ಲಿ ನೀವು ಮಳಿಗೆಗಳನ್ನ ಇಡ್ತಾ ಇದ್ದೀರಿ?
ಸರ್, ನಾವು ಹತ್ತು ಹನ್ನೆರಡು ವರ್ಷದಿಂದ ಇಲ್ಲಿ ಮಳಿಗೆ ಇಡ್ತಾ ಇದ್ದೀವಿ ಸರ್.
ಏನು ಏನೇನೆಲ್ಲ ನಿಮ್ಮ ಮಳಿಗೆನಲ್ಲಿ ನಾವು ಅಥವಾ ಬಂದಂತಹ ವೀಕ್ಷಕರು ನೋಡ್ಬೋದು ಅಂತೀರಿ?
ಹಾಂ ಸರ್, ನಮ್ದು ಎಲ್ಲ ಮಣ್ಣಿನ ಐಟಮ್ಗಳು, ಮಣ್ಣಿನ ದೀಪಗಳು, ಮಣ್ಣಿನ ಬಾಟಲ್ಗಳು, ಮಣ್ಣಿನ ಜಗ್ಗಳು, ಮಣ್ಣಿನ ಪಾತ್ರೆಗಳು, ಮಣ್ಣಿನ ಗಂಟೆಗಳು ಎಲ್ಲ ಎ ಟು ಝೆಡ್ ನಾವು ಮಣ್ಣಿಂದನೇ ಮಾಡಿರುವಂಥದ್ದು. ಇದೆಲ್ಲ ನಮ್ಮದೇ ಓನ್ ಮ್ಯಾನುಫ್ಯಾಕ್ಚರಿಂಗ್, ನಾವೇ ಮಾಡೋದು, ನಮ್ಮದೇ ಮ್ಯಾನುಫ್ಯಾಕ್ಚರಿಂಗ್. ನಾವು ವಿಶೇಷವಾಗಿ ಮಣ್ಣಿನ ಗಂಟೆ ಎಲ್ಲ ಮಾಡಿದ್ದೀವಿ ನೋಡಿ, ಮಣ್ಣಿಂದಲ್ಲಿ ಹ್ಯಾಂಡ್ ವರ್ಕ್, ಕೈಯಿಂದ ಮಾಡಿರುವಂಥದ್ದು ನೋಡಿ. ಮೆಟಲ್ ಕೂಡ ಈ ಸೌಂಡ್ ಬರಲ್ಲ ನಿಮಗೆ, ಅಷ್ಟು ಕ್ಲಾರಿಟಿ ಇರುತ್ತೆ ನಿಮಗೆ. ಇದೆಲ್ಲ ಸಾವಿರ ಡಿಗ್ರಿಲಿ ಸುಟ್ಟಿರ್ತೀವಿ ಮಣ್ಣಿಂದು.
ಮಣ್ಣಲ್ಲಿ ಮಾಡಿದ್ದೀರಿ ಅಂತಂದ್ರಿ, ಇದು ಸಾಮಾನ್ಯವಾಗಿ ಏನಾದರೂ ಮಣ್ಣು ನೀರೇನಾದರೂ ಬಿದ್ದರೆ ಕರಗ್ತಕ್ಕಂಥ ಸಾಧ್ಯತೆ ಇರುತ್ತಾ?
ಇಲ್ಲ, ಇದು ಡಬಲ್ ಟೈಮ್ ಬೇಕ್ ಮಾಡಿರ್ತೀವಿ, ಮತ್ತೆ ಅವನಲ್ಲಿ ಬೇಕ್ ಮಾಡಿರ್ತೀವಿ. ಅದಕ್ಕೆ ನಿಮಗೆ ಎಷ್ಟು ವರ್ಷ ಇಟ್ಟರು ಕೂಡ ಹಾಳಾಗಲ್ಲ. ನಿಮಗೆ ತುಂಬ ರೀಸನಬಲ್ ಕೊಡ್ತಾ ಇದೀವಿ, ಯಾಕಂದ್ರೆ ನಾವೇ ಮಾಡೋದ್ರಿಂದ ರೇಟ್ ತುಂಬ ರೀಸನಬಲ್ ಇದೆ. ನಮ್ಮ ಹತ್ರ ಇಪ್ಪತ್ತು ರೂಪಾಯಿಂದ ಸ್ಟಾರ್ಟಿಂಗ್ ಇದೆ.
ಇದೇ ಸಂದರ್ಭದಲ್ಲಿ ಜಿ ಸತ್ಯನಾರಾಯಣ ಅವರು ಮಾತನಾಡಿ ಧ್ಯಾನ ಕಲಿಕೆಯ ಬಗ್ಗೆ ಹಾಗೂ ಅದರಿಂದಾಗುವ ಪ್ರಯೋಜನಗಳ ಕುರಿತು ಮಾಹಿತಿಯನ್ನು ಹಂಚಿಕೊಂಡರು.
ಲಾಲ್ಬಾಗ್ನ ಫಲಪುಷ್ಪ ಪ್ರದರ್ಶನದ ಪ್ರಯುಕ್ತ ಧ್ಯಾನ ಹೇಗೆ ಮಾಡೋದು, ಧ್ಯಾನ ಕಲಿಕೆ ವಿಧಾನಗಳೇ ಹೇಗೆ, ಧ್ಯಾನದಿಂದ ಆಗತಕ್ಕಂಥ ಪ್ರಯೋಜನಗಳೇನು ಅನ್ನೋದ್ರ ಬಗ್ಗೆ ಇಲ್ಲೊಂದು ಕ್ಯಾಂಪನ್ನು ಹಾಕಿದ್ದಾರೆ. ಅವ್ರನ್ನ ಮಾತಾಡ್ಸೋಣ ಬನ್ನಿ. ನಮಸ್ಕಾರ ಸರ್, ತಮ್ಮ ಹೆಸರು?
ನಮಸ್ಕಾರ. ಜಿ ಸತ್ಯನಾರಾಯಣ ಅಂತ.
ಏನು ನಿಮ್ಮ ಉದ್ದೇಶ ಅಂತೀರಿ?
ನಮ್ಮ ಉದ್ದೇಶ ಪ್ರಪಂಚದಲ್ಲಿ ಪರಿವರ್ತನೆ ತರೋದು. ಮಾನವ ಕೋಟಿ ಈಗ ಯಾವ ರೀತಿ ಜೀವನ ಶೈಲಿ ಇಟ್ಕೊಂಡಿದೆ ಅದನ್ನು ಬದಲಾಯಿಸಿ ಎಲ್ಲೆಲ್ಲೂ ಶಾಂತಿ ನೆಲೆಸೋ ಥರ ನಾವು ಉದ್ದೇಶ ಇಟ್ಕೊಂಡಿದ್ದೀವಿ.
ಕುತೂಹಲದಿಂದ ಕೇಳ್ತಾ ಇದ್ದೇನೆ, ಈ ಧ್ಯಾನದಿಂದ ಏನಾದರೂ ಉಪಯೋಗ ಇದೆಯಾ?
ಖಂಡಿತ ಇದೆ.
ಹೇಗಂತೀರಿ?
ಧ್ಯಾನ ಧ್ಯಾನದಲ್ಲಿ ಏನು ಮಾಡ್ತೀವಿ ಅಂದರೆ ನಾವು ನಮ್ಮ ಮನಸ್ಸಿನ ಒಂದು ನಿಯಂತ್ರಣ ತರ್ತೀವಿ. ಈಗ ನಾವು ಬೆಳಗ್ಗೆ ಎದ್ದ ತಕ್ಷಣ ಹೇಗಿರ್ತೀವಿ, ನಾವು ಸಾಮಾನ್ಯವಾಗಿ ನಮ್ಮ ಮನಸ್ಸು ಶಾಂತವಾಗಿರುತ್ತೆ. ಸಾಯಂಕಾಲ ಆಗ್ತಾ ಆಗ್ತಾ ಏನಾಗುತ್ತೆ, ನೂರಾರು ಇಂಪ್ರೆಷನ್ಸ್ಗಳಂತ ಹೇಳ್ತೀವಲ್ಲ, ಒತ್ತುಗಳು ತಲೆಯಲ್ಲಿ ತುಂಬಿಕೊಂಡು ಸಾಯಂಕಾಲ ಆಗೋಷ್ಟೊತ್ತಿಗೆ ನಾವು ವೀಕ್ ಆಗಿಬಿಡ್ತೀವಿ, ಎನರ್ಜಿ ಇರೋದಿಲ್ಲ. ಆದ್ದರಿಂದ ಪೂರ್ತಿ ದಿನ ಯಾವ ಶಾಂತಿಯಿಂದ ನೈರ್ಮಲ್ಯತೆಯಿಂದ ಯಾವ ಥರ ಜೀವನ ಮಾಡಬೇಕು ಅನ್ನೋದನ್ನು ಧ್ಯಾನದ ಪ ಪ್ರಮುಖವಾದ ಒಂದು ಉದ್ದೇಶ.
ಈಗ ಈ ಒಂದು ಲಾಲ್ಬಾಗ್ನಲ್ಲಿ ಇದನ್ನ ಆಯೋಜನೆ ಆಯೋಜನೆ ಮಾಡಬೇಕು ಅಂತ ಬೆಳಿಗ್ಗೆಯಿಂದಲೂ ಮಾಡ್ತಾ ಇದ್ದೀರಿ, ಹೇಗನ್ಸುತ್ತೆ?
ತುಂಬ ಒಳ್ಳೆ ರೆಸ್ಪಾನ್ಸ್ ಇದೆ. ಪಬ್ಲಿಕ್ಕು ಭಾಳ ಬಂದಿದ್ದಾರೆ. ಸುಮಾರು ಇವ ಬೆಳಗ್ಗೆಯಿಂದ ಹದಿನೈದು ಇಪ್ಪತ್ತು ಸ್ಕೂಲು ಹುಡುಗರು ಬಂದಿದ್ದರು. ನಮ್ಮ ಪ್ರಶಿಕ್ಷಕರು ಅಂದರೆ ಟ್ರೈನರ್ಸು ಎಲ್ಲ ಅವ್ರಿಗೆ ನಮ್ಮ ಧ್ಯಾನದ ಬಗ್ಗೆ ಹಾಗೂ ವಿಶ್ರಾಂತಿ ವಿಧಾನದ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ. ಅಲ್ಲೇ ಮಾಡಿಸ್ ಕಳಿಸಿದ್ದಾರೆ, ಅವ್ರಿಗೊಂದು ಅನುಭವನೂ ಮಾಡಿ ಕಳಿಸಿದ್ದಾರೆ. ಅವರು ಇದನ್ನು ಮುಂದೆ ಹೇಗೆ ಮುಂದುವರಿಸಬೇಕು ಅಂತ ಒಂದು ಮಾಹಿತಿನೂ ಕೊಟ್ಟಿದ್ದೀವಿ.
ನಿಮ್ಮ ಕೇಂದ್ರ ಕಚೇರಿ, ಮುಖ್ಯ ಕಚೇರಿಗಳು ಬೆಂಗಳೂರಿನಲ್ಲಿ ಎಲ್ಲಿದ್ದಾವೆ?
ಬೆಂಗಳೂರಿನಲ್ಲಿ ಮೂರು ನಾಲ್ಕಿವೆ. ಒಂದು ಬನಶಂಕರಿನಲ್ಲಿದೆ, ಬನಶಂಕರಿ ಆಶ್ರಮ ಅಂತೀವಿ. ಒಂದು ಹೆಸರುಘಟ್ಟದಲ್ಲಿದೆ, ಝೋನಲ್ ಆಶ್ರಮ ಅಂತೀವಿ. ಹಾಗೆ ಕನಕಪುರದಲ್ಲಿ ಕ್ರೆಸ್ಟ್ ಸೆಂಟರ್ ಅಂತಿದೆ, ಸರ್ಜಾಪುರ ರೋಡಲ್ಲಿ ಒಂದಿದೆ, ಪರಂಧಾಮ ಅಂತ ಒಂದಿದೆ. ನಾಲ್ಕು ಪ್ರಮುಖ ಕೇಂದ್ರಗಳು. ಇದಲ್ಲದೆ ಪ್ರತಿಯೊಂದು ಜಾಗದ ಪ್ರತಿಯೊಂದು ಎಕ್ಸ್ಟೆನ್ಷನಲ್ಲೂ ಸಣ್ಣ ಸಣ್ಣ ಕೇಂದ್ರಗಳಿದೆ, ಧ್ಯಾನದ ಸತ್ಸಂಗ ಕೇಂದ್ರಗಳಿವೆ.
ಫಲಪುಷ್ಪ ಪ್ರದರ್ಶನವನ್ನು ವೀಕ್ಷಿಸಲು ಬಂದಿದ್ದ ರೇವತಿ, ವಿಜಯ, ವಿದ್ಯಾರ್ಥಿನಿ ರಜನಿ ಸೇರಿದಂತೆ ಇನ್ನಿತರರು ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿದರು.
ಲಾಲ್ಬಾಗ್ನ ಫಲಪುಷ್ಪ ಪ್ರದರ್ಶನಕ್ಕೆ ಸಾಕಷ್ಟು ಜನ ವಿದ್ಯಾರ್ಥಿಗಳು ಸಹ ಬಂದಿದ್ದಾರೆ. ಸಾಕಷ್ಟು ಜನ ವಿದ್ಯಾರ್ಥಿಗಳು ನಮ್ಮ ಜೊತೆಲಿದ್ದಾರೆ. ಬನ್ನಿ, ನನ್ನ ಜೊತೆ ರಜನಿ ಅನ್ನೋ ವಿದ್ಯಾರ್ಥಿ ಇದ್ದಾರೆ. ಹೇಗನ್ಸುತ್ತೆ ಕೇಳೋಣ ಬನ್ನಿ. ಹೇಗನ್ಸುತ್ತೆ ರಜನಿ?
ಚೆನ್ನಾಗಿ ಅನಿಸುತ್ತೆ. ನಾವು K P S K P S Basavanagudi ಸ್ಕೂಲಿಂದ ಬಂದಿದ್ದೀವಿ. ಎಲ್ಲ ಫ್ಲವರ್ಸು ತುಂಬ ಚೆನ್ನಾಗಿದೆ, ಹಾಗೆ ನೋಡೋಕ್ಕೂ ತುಂಬ ಚೆನ್ನಾಗಿದೆ. ಅದಕ್ಕೆ ನಾವೆಲ್ಲರೂ ಒಂದೊಂದು ಕೈಲಿ ಫ್ಲವರೆಲ್ಲ ತಗೊಂಡು ಇಟ್ಕೊಂಡಿದ್ದೀವಿ. ನಾವು ಇದನ್ನ ತಗೊಂಡೋಗಿ ಸ್ಕೂಲಲ್ಲೆಲ್ಲ ನೆಡ್ತೀವಿ. ರಾಮಾಯಣ ವಾಲ್ಮೀಕಿದೆಲ್ಲ ನೋಡಿದ್ವಿ, ಚೆನ್ನಾಗಿತ್ತು. ರಾಮಾಯಣ ಬರ್ದವ್ರೆಲ್ಲ ಕವಿಗಳನ್ನೆಲ್ಲ ಅಲ್ಲಿ ಸ್ಟ್ಯಾಚು ನಿಲ್ಲಿಸಿದ್ರು, ನೋಡೋಕೆ ತುಂಬ ಚೆನ್ನಾಗಿತ್ತು.
ಯಾವ್ಯಾವ ಹೂಗಳು ನೋಡಿದ್ರಿ?
ಸಂಪಿಗೆ ಹೂವು, ರೋಸು, ಸನ್ಫ್ಲವರ್, ಚೆಂಡು ಹೂವು ಎಲ್ಲ.
ನಮ್ಗೆ ಗೊತ್ತಿಲ್ಲದೆ ಇರೋ ಹೂವು ಹೂವು ಅಂದರೆ ಹೂ ಟೈಪ್ಸ್ ಎಲ್ಲ ಇಲ್ಲಿದೆ. ನಮ್ಗೆ ಇಷ್ಟು ದಿನ ಈ ಹೂವಲ್ಲಿ ಇಷ್ಟು ಟೈಪ್ ಐತೆ ಅಂತ ಗೊತ್ತಿದ್ದಿಲ್ಲ. ಇಲ್ಲಿ ನೋಡಿದಾಗೆ ಗೊತ್ತಾಗಿದ್ದು ತುಂಬ ತುಂಬ ಟೈಪ್ಸ್ ಐತೆ.
ಹೇಗನ್ಸುತ್ತೆ ನಿಮ್ಗೆ ಈಗ ಈ ವಿದ್ಯಾರ್ಥಿಗಳನ್ನೆಲ್ಲ ಕರ್ಕೊಂಬಂದಿದ್ದೀರಿ, ಎಷ್ಟನೇ ಬಾರಿ ಬಾರಿ ಕರ್ಕೊಂಬಂದಿದ್ದೀರಿ, ಹೇಗನ್ನಿಸ್ತಾ ಇದೆ?
ನಾವು ಇದು ಒಂದು ಐದನೇ ಬಾರಿ ಬರ್ತಿದೀವಿ. ಆಲ್ಮೋಸ್ಟ್ ಬರ್ತೀವಿ ಎವ್ರಿ ಇಯರ್ ಫ್ಲವರ್ ಶೋಗೆ. ಸೊ ಶಾಲಾ ಮಕ್ಕಳಿಗೆ ಸರ್ಕಾರದ ವತಿಯಿಂದ ಫ್ರೀ ಇರೋದ್ರಿಂದ ನಾವು ಕರ್ಕೊಂಡು ಬರ್ತೀವಿ. ಜೊತೆಗೆ ಹತ್ರ ಇದೆ, ನಮ್ಮ ಮಕ್ಕಳೆಲ್ಲ ನೋಡ್ಲಿ ಫ್ಲವರ್ ಶೋ ಅಂತ ಕರ್ಕೊಂಡ್ ಬರ್ತೀವಿ. ಎವ್ರಿ ಇಯರು ಡಿಫ್ರೆಂಟ್ ಆಗಿ ನಮ್ಮ ತೋಟಗಾರಿಕೆ ಇಲಾಖೆನವರು ಬಹಳ ಚೆನ್ನಾಗಿ ಕಷ್ಟಪಟ್ಟು ತುಂಬಾ ಡಿಸೈನ್ ಅಲ್ಲಿ ಮಾಡಿರ್ತಾರೆ. ಲಾಸ್ಟ್ ಇಯರ್ ಅಂಬೇಡ್ಕರ್ದ್ ಮಾಡಿದ್ರು. ಈ ಸಲ ನಮ್ಮ ರಾಮಾಯಣ ರಚಿಸಿರ್ತಕ್ಕಂತಹ ವಾಲ್ಮೀಕಿ ಮಹರ್ಷಿಗಳನ್ನ ಒಂದು ಮೂರ್ತಿಯನ್ನ ಪ್ರತಿಷ್ಠಾಪಿಸಿದ್ದಾರೆ. ಹಾಗೆ ರಾಮಾಯಣ ಬರ್ದಿರುವಂತಹ ಅನೇಕ ಕವಿಗಳು, ನಮ್ಮ ದೇಶದ ಕವಿಗಳ ಒಂದು ಸ್ಟ್ಯಾಚುಗಳನ್ನ ಕೂಡ ಪ್ರತಿಷ್ಠಾಪಿಸಿದ್ದಾರೆ. ಆಮೇಲೆ ಪಂಚವಟಿ ಕುಟೀರ ಮತ್ತೆ ನಾ ಎಲ್ಲ ಬಹಳ ಸುಂದರವಾಗಿದೆ. ಜೊತೆಗೆ ರಾಮಾಯಣದ ಒಂದು ಕತೆ ಕೂಡ ಫಲಕಗಳ ಮೇಲೆ ಅಲ್ಲಿ ಬರ್ಸಿ ಬರ್ದಿದ್ದಾರೆ, ಎಲ್ಲ ಡಿಸ್ಪ್ಲೇ ಮಾಡಿದ್ದಾರೆ. ಅದನ್ನ ಕಂಪ್ಲೀಟ್ ಆಗಿ ಓದ್ಕೊಂಡ್ರೆ ಒಂದು ರಾಮಾಯಣದ ಬಗ್ಗೆ ಒಂದು ಪೂರ್ಣ ಮಾಹಿತಿ ಕೂಡ ಎಷ್ಟು ಎಲ್ಲಾ ಜನರಿಗೂ ಸಿಗತ್ತೆ.
ಬೆಂಗಳೂರಿನ ಲಾಲ್ಬಾಗ್ನ ಫಲಪುಷ್ಪ ಪ್ರದರ್ಶನಕ್ಕೆ ಸಾವಿರಾರು ಸಂಖ್ಯೆಯಲ್ಲಿ ವೀಕ್ಷಕರು ಬರ್ತಾ ಇದ್ದಾರೆ. ಪ್ರತಿ ದಿವಸ ಲಕ್ಷಗಟ್ಟಲೆ ಬರ್ತಾರೆ ಅಂತ ತೋಟಗಾರಿಕೆ ಇಲಾಖೆಯವರು ಅಂದಾಜನ್ನ ಮಾಡಿದ್ದಾರೆ. ಇಲ್ಲಿ ಈ ದಿನ ಆಗಮಿಸಿರ್ತಕ್ಕಂಥ ಸಾಕಷ್ಟು ಜನಗಳಲ್ಲಿ ನಮ್ಮ ಜೊತೆಲಿದ್ದಾರೆ. ಅವ್ರನ್ನ ಮಾತಾಡ್ಸೋಣ ಬನ್ನಿ, ಅವರ ಅಭಿಪ್ರಾಯಗಳನ್ನ ತಿಳ್ಕೊಳ್ಳೋಣ ಬನ್ನಿ. ನಮಸ್ಕಾರ ಅಮ್ಮ, ತಮ್ಮ ಹೆಸರು?
ನಮಸ್ಕಾರ. ರೇವತಿ ಅಂತ. ನಾನು ದೊಮ್ಲೂರಿನ ಸೆಕೆಂಡ್ ಸ್ಟೇಜಿಂದ ಬಂದಿದ್ದೀನಿ. ಪ್ರತಿ ವರ್ಷ ಬಂದ್ರೂ ಕೂಡ ಕಣ್ಣಿಗೆ ತಣಿಯುವಂತಹ ದೃಶ್ಯಗಳಿರುತ್ತೆ. ಎಷ್ಟು ನೋಡಿದರೂ ಬಣ್ಣ ಬಣ್ಣಗಳ ಹೂವು ಮನಸೆಳೆಯುವ ಹಾಗಿದೆ. ಏನು ಇದು ಬಂದಾಗ ಬೇಸರ ಅನ್ನೋದು ಆಗೋದೇ ಇಲ್ಲ. ಕುವೆಂಪು ಹೇಳಿದ ಹಾಗೆ ಅನೇಕ ಬಣ್ಣಗಳಿಂದ ಕೂಡಿದ ಶಾಂತಿಯ ತೋಟ ಈ ಲಾಲ್ಬಾಗು. ಅದರ ಹೆಸರೇ ಹೇಳುವಾಗೆ ಕೈ ಮುಗಿದು ಒಳಗೆ ಬಾಗಿದು ಸಸ್ಯಕಾಶಿ ಅಂತ ಹೇಳಿರುವ ಕುವೆಂಪು ಮಾತು ಅಕ್ಷರಶಃ ಸತ್ಯ.
ವಾಲ್ಮೀಕಿ ಥೀಮ್ ಇಟ್ಕೊಂಡು ಮಾಡಿದಾರಲ್ಲ, ಅದೇ ಸಂತೋಷ ಆಗ್ತಾ ಇದೆ. ಸುತ್ತಲೂ ನಾವು ರಾಮಾಯಣದ ಎಲ್ಲ ಇದು ಚಿತ್ರಗಳನ್ನು ನೋಡ್ತಾ ಇದ್ದೀವಿ, ತುಂಬ ಚೆನ್ನಾಗಿದೆ.
ಈಗ ಎಷ್ಟು ವರ್ಷಗಳಿಂದ ಈ ಒಂದು ಪ್ರದರ್ಶನವನ್ನ ನೀವು ತಪ್ಪದೆ ವೀಕ್ಷಿಸ್ತಾ ಇದ್ದೀರಿ?
ನಾವು ಸುಮಾರು ಪ್ರತಿ ವರ್ಷನೂ ಬರ್ತೀವಿ, ಅಟ್ಲೀಸ್ಟ್ ಒನ್ಸ್ ವಿಸಿಟ್ ಮಾಡೇ ಮಾಡ್ತೀವಿ. ಈ ಸಲ ಅಂತೂ ವಾಲ್ಮೀಕಿದು Ramayana theme is very nice.
ನೋಡಿದಾಗೆಲ್ಲ ತುಂಬ ಖುಷಿ ಆಗ್ತದೆ. ಮಕ್ಕಳೊಟ್ಟಿಗೆ ಬರ್ತೇನೆ ನಾನು ಯಾವಾಗಲೂ, ಸಾಧಾರಣ ಬರ್ತೇವೆ.
ಎಲ್ಲ ವರ್ಷ ಟ್ವೆಂಟಿ ಸಿಕ್ಸ್ತ್ ಆದ್ಮೇಲೆ ಬರ್ತಿದ್ವಿ, ಇವತ್ತು ಬೇಗನೆ ಬಂದಿದ್ದೀವಿ. ಅದರಿಂದ ಹೂಗಳು ಫ್ರೆಶ್ ಆಗಿದೆ. ಆಮೇಲಿಂದ ಆ ವಾಲ್ಮೀಕಿದೊಂದು ನಮ್ಮ ಟಿವಿನಲ್ಲಿ ತೋರಿಸಿದ್ರು, ಅಲ್ಲಂತೂ ತುಂಬಾ ಚೆನ್ನಾಗಿದೆ.
ನೂರಾರು ಬಗೆಯ ಹೂಗಳನ್ನ, ನೂರಾರು ಬಗೆಯ ತರಕಾರಿಗಳನ್ನ, ಹಣ್ಣುಗಳನ್ನ ಪ್ರದರ್ಶನಕ್ಕೆ ಇಡಕ್ಕಾಗಿದೆ. ಇದನ್ನ ನೋಡೋದಕ್ಕೆ ನಮ್ಮ ಜೊತೆನಲ್ಲಿ ಬಂದಿದ್ದಾರೆ ಈ ಒಂದು ಪ್ರದರ್ಶನವನ್ನ ವೀಕ್ಷಣೆ ಮಾಡೋದಕ್ಕೆ ವಿಜಯ ಅವರು. ಅವ್ರನ್ನ ಮಾತಾಡೋಣ ಬನ್ನಿ. ನಮಸ್ಕಾರ ವಿಜಯ ಅವರೇ, ಹೇಗನ್ಸುತ್ತೆ ನಿಮ್ಗೆ ಈ ಒಂದು ಪ್ರದರ್ಶನವನ್ನ ನೋಡ್ತಾ ಇದ್ದೀರಿ?
ನಮಸ್ತೆ.
ಎಷ್ಟು ವರ್ಷದಿಂದ ನೋಡ್ತಾ ಇದ್ದೀರಿ? ಈ ವರ್ಷದ ವಿಶೇಷತೆ ಏನು ಮತ್ತೆ ಏನೆಲ್ಲ ನೋಡಿದ್ರಿ ಇಲ್ಲಿವರೆಗೂ ಅನ್ನೋದ್ರ ಬಗ್ಗೆ?
ನಾವು ಪ್ರತಿ ವರ್ಷನೂ ನೋಡ್ತೀವಿ. ಈ ವರ್ಷದ ವಿಶೇಷ ಈ ಶಂಕರಾಚಾರ್ಯರದು ಥೀಮು. ಅದರಲ್ಲೂ ಆ ಕೆಂಪು ಕಲರು ಲೈಟ್ ಪಿಂಕು, ಡಾರ್ಕ್ ಪಿಂಕು, ಸೇವಂತಿಗೆಯಲ್ಲಿ ತುಂಬ ವೆರೈಟಿ ಇದೆ. ಅದು ತುಂಬಾನೇ ಚೆನ್ನಾಗಿದೆ ಈ ವರ್ಷ. ಮತ್ತು ರಾಮ ಲಕ್ಷ್ಮಣ, ಆ ರಾಮಂದು ಥೀಮು, ಆ ಶಬರಿ ಆಶ್ರಮದಿಂದ ಹಿಡಿದು ಎಲ್ಲದೂ ತುಂಬ ಚೆನ್ನಾಗಿದೆ. ನಾವು ಪ್ರತಿ ವರ್ಷನೂ ಬರ್ತೀವಿ ಇಲ್ಲಿ ನೋಡ್ಲಿಕ್ಕೆ.
ನಿಮ್ಮ ಹೆಸರು?
ಮೇಘನಾ.
ಏನ್ ಅನ್ಸುತ್ತೆ ನಿಮಗೆ?
ಡಿಲೈಟ್ ಫಾರ್ the ice, ಒಂಥರ ಖುಷಿ ಅಂದ್ರೆ ಎಷ್ಟು ಖುಷಿ ಆಗಿದೆ ಇವತ್ತು. ನಾವು ಸಡನ್ ಪ್ಲಾನ್ ಮಾಡಿ ಬಂದ್ವಿ, ಒಂದೊಂದು ಫ್ಲವರು ನಾವು ನೋಡಿ ಎಂಜಾಯ್ ಮಾಡಿ ಆಚೆ ಬಂದ್ವಿ.
ಹೇಗನ್ಸುತ್ತೆ ಈ ಒಂದು ಫಲಪುಷ್ಪ ಪ್ರದರ್ಶನಕ್ಕೆ ಬಂದಿದ್ದೀರಿ, ಏನೇನು ನೋಡ್ಬೇಕು ಅನ್ಕೊಂಡಿದ್ದೀರಿ?
ತುಂಬ ಚೆನ್ನಾಗಿದೆ ಸರ್. ನಾವು ಪ್ರತಿ ವರ್ಷ ಬರ್ತೀವಿ. ತುಂಬ ಚೆನ್ನಾಗಿ ನೋಡೋದಕ್ಕೆ ಒಂದು ಥೀಮ್ ಇಟ್ಕೊಂಡು ಮಾಡ್ತಾರೆ. ಎಲ್ಲ ಥೀಮ್ಗಳು ತುಂಬ ಚೆನ್ನಾಗಿರುತ್ತೆ. ಇವತ್ತು ಮಹರ್ಷಿ ವಾಲ್ಮೀಕಿ ಮತ್ತು ಕುವೆಂಪು ಅವರದ್ದು ಎಲ್ಲ ತುಂಬ ಚೆನ್ನಾಗಿದೆ.
ನಾನು ಇಲ್ಲದಿದ್ರೂ ಬರ್ತೇನೆ ಸರ್ ಲಾಲ್ಬಾಗಿಗೆ. ಇವಾಗ ಈ ಹೂಗಳನ್ನು ನೋಡೋಕೆ ಅಂತಲೇ ಬಂದದ್ದು. ತುಂಬ ಖುಷಿ ಅನಿಸುತ್ತೆ.
ಮನೇಲಿ ಕೂತ್ಕೊಂಡು ಟಿವಿನ ಟಿವಿನಲ್ಲಿ, ಮೊಬೈಲಲ್ಲಿ, ನ್ಯೂಸಲ್ಲಿ, ಪೇಪರಲ್ಲಿ ನೋಡ್ತಾ ಇರ್ತೀವಿ. ಡೈರೆಕ್ಟಾಗಿ ನೋಡೋಣ ಅಂತ ನಮ್ಮದು ಗ್ರೂಪ್ ಜೊತೆ ಬಂದಿದ್ದೀವಿ.
ಈ ತರ ಫಲಪುಷ್ಪ ಪ್ರದರ್ಶನಗಳೆಲ್ಲ ನಡೆಯೋದು ನಮ್ಗೊಳ್ಳೆ ಮನಸ್ಸಿಗೆ ಖುಷಿ ಕೊಡುತ್ತೆ.
ತುಂಬ ಖುಷಿ ಆಗುತ್ತೆ ನೋಡೋಕ್ಕೆ, ಹೆಮ್ಮೆ ಒಂಥರ, ನಮ್ಮ ನಾಡಿನ ಹೆಮ್ಮೆ ಇದೊಂಥರ. ಬರ್ತಲೇ ವೆಲ್ಕಮಿಂಗ್ ವಾಸ್ ಇದ್ರ ಜೊತೆ, ಬಾನ್ಸಾಯಿ ಜೊತೆ ತುಂಬ ಖುಷಿ ಆಯಿತು ನೋಡಿ.
ಒಟ್ಟಾರೆಯಾಗಿ ಇನ್ನು ನಾಲ್ಕು ದಿನಗಳ ಕಾಲ ನಡೆಯಲಿರುವ ಈ ಫಲಪುಷ್ಪ ಪ್ರದರ್ಶನಕ್ಕೆ ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ರಾಮಾಯಣ ಮಹಾಕಾವ್ಯದ ಕುರಿತು ಗೊತ್ತಿಲ್ಲದ ವಿಷಯಗಳನ್ನು ತಿಳಿದುಕೊಳ್ಳುವುದರ ಜೊತೆಗೆ ಈ ಫಲಪುಷ್ಪ ಪ್ರದರ್ಶನವನ್ನು ಕಂಡು ಕಣ್ತುಂಬಿಕೊಳ್ಳಬಹುದಾಗಿದೆ.
ನಮ್ಮ ದೇಶ ಗಣರಾಜ್ಯವಾಗಿ ಎಪ್ಪತ್ತೈದು ವರ್ಷಗಳಾಗ್ತಾ.